ವೀಕ್ಷಕರೇ, ಇಂದು ತುಮಕೂರಿನ ನಿವಾಸದಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಪತ್ರಕರ್ತರ ಜೊತೆ ಒಂದು ಸೌಹಾರ್ದಯುತ ಸಭೆ ನಡೆಸಲು ಎಲ್ಲ ಪತ್ರಕರ್ತರನ್ನ ಇನ್ವೈಟ್ ಮಾಡಿದ್ರು. ಇದರ ನಡುವೆ ಪತ್ರಕರ್ತರಿಗೆ ಟಿಫಿನ್ ವ್ಯವಸ್ಥೆ ಕೂಡ ಮಾಡಲಾಗಿದೆ, ಬನ್ನಿ ಎಂಬ ಸಚಿವರ ಕರೆ ಮೇರೆಗೆ ಪತ್ರಕರ್ತರ ದಂಡೇ ಬಂದು ಅಲ್ಲಿ ನೆರೆದಿತ್ತು. ಸಚಿವರು ಬಂದ ಆರಂಭದಲ್ಲೇ ಅಲ್ಲಿ ನಡೆದಿದ್ದೇನು ಅನ್ನೋದನ್ನ ನಾವು ಹೇಳಲ್ಲ, ನೀವೇ ಒಮ್ಮೆ ನೋಡ್ಬಿಡಿ.
ನಿಮಿಷ ತಾಳಿ.
ಇಲ್ಲ ಸೋಮಣ್ಣವ್ರೆ, ನೀವು ಸ್ವಲ್ಪ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಕಾರ್ಯಕರ್ತರು ಸಭೆ ಮಾಡಿ ಬೇಡ ಅನ್ನಲ್ಲ, ಆದರೆ ಪ್ರೆಸ್ ಕಾನ್ಫರೆನ್ಸ್ ಕರೆದಾಗ
ನಾನು ಒಂದು ನಿಮಿಷ ಮಾತಾಡ್ತೀನಿ, ಸ್ವಲ್ಪ ಕ್ಷಮಿಸ್ತೀರಾ?
ಅಲ್ಲಲ್ಲ, ಪ್ರೆಸ್ ಕಾನ್ಫರೆನ್ಸ್ ಕರೆದಾಗ ಒಂದು ಒಟ್ಟು ಇದಿರಲಿ.
ಒಂದು ನಿಮಿಷ ರೀ, ನಾನು ಪ್ರೆಸ್ ಮೀಟ್ ರೀ, ಒಂದು ನಿಮಿಷಪ್ಪ. ನಾನಿವತ್ತು ಕರೆದಿದ್ದು ನಿಮ್ಮ ರೇ, ಸ್ವಲ್ಪ
ಅರೆ ಮತ್ತೆ ಯಾಕೆ?
ಅಲ್ಲಲ್ಲ, ಬೇರೆ ಫಾರ್ಮೆಟ್ ಏನೋ ನೋಡೋಣ ತಾಳಿ ಸರ್, ಏನು ಹೊಸದಾಗಿ.
ನಿಮಿಷ ರೀ ಸ್ವಾಮಿ, ನಾನು ಮಾತಾಡೋದು ಕೇಳ್ರಿ ಮೊದಲು ರೀ, ಆಮೇಲೆ ನೀವು ಮಾತಾಡೋದು ಕೇಳ್ತೀನಿ.
ಆಯಿತು ಹಾಂ ಹೇಳಿ.
ನಾನಿವತ್ತು ಕರೆದಿದ್ದು ಪ್ಯೂರ್ಲಿ ಎಲ್ಲ ಜೊತೆ ತಿಂಡಿ ತಿನ್ನೋಣ ಅಂತ ಮಾಡಿ ಹೇಳಿದ್ದು.
ಹಾಂ, ತಿಂಡಿ ತಿನ್ನಕ್ಕೆ. ಹಾಂ,
ಏನೋ ಏನ್ ಬರ್ತದೆ? ನಾನು ಅಧ್ಯಕ್ಷರು ಹೇಳಿದ್ದು ಜೊತೆಲಿ
ನೀವು ತಿಂಡಿಗೆ ಬರ್ಲಿಲ್ವಲ್ಲ ಸರ್?
ಅಲ್ಲ, ಬರಲೇ ಇಲ್ವಲ್ಲ ತಿಂಡಿಗೆ.
ಒಂದು ನಿಮಿಷ ತಾಳಿ ಸ್ವಾಮಿ, ನೀವು ದಯವಿಟ್ಟು ಸಿಟ್ಟು ಮಾಡ್ಕೊಂಡು ಮಾತಾಡ್ಬೇಡ್ರಿ. ಒಂದು ನಿಮಿಷ ರೀ ಪ್ಲೀಸ್ ಪ್ಲೀಸ್.
ಸಿಟ್ಟಲ್ಲ ಸರ್, ಪ್ರೀತಿಯಾಗಿ ಸೋಮಣ್ಣವ್ರ ಹತ್ರ ಪ್ರೀತಿ ಮಾತಾಡೋದು.
ನಾನು ಒಂದು ನಿಮಿಷ ರೀ, ನಮ್ಮ ನಡೀರಯ್ಯ, ಇಷ್ಟೆಲ್ಲ ಹೇಳಿದ್ರು ನೀವು ಕಾರ್ಯಕರ್ತರು ಅರ್ಥ ಮಾಡ್ಕೊಂಡ್ರೆ ನಾನೇನ್ ಮಾಡ್ಬೇಕ್ರಿ? ನಡಿಯಪ್ಪ, ನಡೀರಿ, ನಡೀರಿ, ನೀವು ಹೇಳೋ ಸತ್ಯ ಇದೆ ರೀ.
ಇರ್ಲಿ ಇರ್ಲಿ ತಾಳಿ, ಅವ್ರು ಏನೋ ಮಾತಾಡ್ತಾರೆ ತಾಳಿ, ನೋಡೋಣ.
ಸ್ವಲ್ಪ ಹೊತ್ತು ಬಿಡ್ರಪ್ಪ. ರೇ ಇವ್ರೆ ನಡೀರಪ್ಪ ರೀ.
ಏಯ್ ಸುಮ್ಮನಿರಪ್ಪ, ಮಾತಾಡೋಣ, ಮಾತಾಡಿ.
ನೋಡಿ, ನಾನು ಐ ಬಿನಲ್ಲಿ 20 ಜನ ಕುತ್ಕೊಳ್ಳೋ ಜಾಗ ಎಲ್ಲ ನೋಡಿದೆ.
ಹೌದು.
ನಾನೇ ಮಾಡಿದೆ, ಪ್ರೆಸ್ನವ್ರು ಕರೆದು ಒಂದು ಅವ್ರ ಹತ್ರ ಒಂದು 10 ನಿಮಿಷ ಮಾತಾಡೋಣ ಅಂತ ಹೇಳಿದೆ. ನಿನ್ನೆ ರಾತ್ರಿ ನಾನು ಬಂದಾಗ 9 ಗಂಟೆ ಮರಿಯಪ್ಪ, ಒಂದು 500 ಜನ ಇತ್ತು. ಅವ್ರದ್ದೆಲ್ಲ ಮುಗಿಸಿ 1 ಗಂಟೆ ಮಲಗಿ ಮತ್ತೆ ಬೆಳಗ್ಗೆ ಎದ್ದು ವಾಕ್ ಮುಗಿಸ್ಕೊಂಡು, ನಾನು ಇದು ನಿರೀಕ್ಷೆನೂ ಇಲ್ಲ ಇಷ್ಟೊಂದು ಜನ ಬಂದಿದ್ರು. ಒಂದು ಅದಕ್ಕೆ ನಿಮಗೇನೋ ಅಪಚಾರ ಆಗಿದೆ, ದಯವಿಟ್ಟು ಕ್ಷಮೆ ಕೋರ್ತೀನಿ. ನಾನೇನೋ ಕೇಳೋಕ್ಕಲ್ಲ. ಫಸ್ಟು ಒಂದು ಸಾರಿ ನಿಮ್ಮ ಹತ್ರ ನಿಮ್ಮ ಅಭಿಪ್ರಾಯನ ಒಂದು ಅರ್ಧ ಗಂಟೆ ಟ್ಯಾಕಲ್ ಮಾಡಿ, ಆಮೇಲೆ ಬಾಕಿದನ್ನು ಒಂದೊಂದೇ ಒಂದೊಂದೇ ನಾವು ಏನು ಮಾಡಬೇಕು ಅಂತ ಒಂದು ಶುರು ಮಾಡೋಣ ಅನ್ನೋ ದೃಷ್ಟಿಯಿಂದ ನನ್ನ ಆಫೀಸು ಅಲ್ಲಿ ಮಾಡಿ ನಿನ್ನೆ ದಿನ ಇತ್ತು. ಅದಕ್ಕೇನೇನೋ ಕೆಲವೆಲ್ಲ ಆಗಿದೆ, ನಾನು ಇವಾಗ ಚರ್ಚೆ ಮಾಡೋಕ್ಕೆ ತಯಾರಾಗಿಲ್ಲ. ಯಾರ ಹತ್ರ ಮಾತಾಡಬೇಕು ಮಾತಾಡ್ತೀನಿ. ಅದಾದಮೇಲೆ ಅದ್ರ ಬಗ್ಗೆ ನನಗೂ 45 ವರ್ಷ ಮಣ್ಣೊತ್ತಿದ್ದೀನಿ, 16 ವರ್ಷ ಮಂತ್ರಿ ಆಗಿದ್ದೀನಿ, 7 ಬಾರಿ 5 ಬಾರಿ ಮಂತ್ರಿ MLA ಆಗಿದ್ದೀನಿ, 2 ಬಾರಿ MLC ಆಗಿದ್ದೀನಿ, 2 ಬಾರಿ ಬೆಂಗಳೂರು ಸಿಟಿ ಕಾರ್ಪೊರೇಟರ್ ಆಗಿದ್ದೀನಿ. ಅನಾವಶ್ಯಕವಾಗಿ ನಾನು ಇನ್ನೊಬ್ಬರು ಟೀಕೆ ಮಾಡೋದಿಲ್ಲ. ಮತ್ತು ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆ ಜೊತೆಯಲ್ಲೇ ನಾವೆಲ್ಲ ಹೋಗ್ಬೇಕಾಯ್ತು. ಅದಕ್ಕೆ ಅದು ಏನೇನೋ ಕೆಲವೆಲ್ಲ ಇದೆ, ಅದು ಆಮೇಲೆ ನೋಡೋಣ ಏನಾಗ್ತದೋ ಅದು ಮಾತಾಡ್ತೀನಿ. ನಾನು ನಿಮಗೆ ಯಾರಾದರೂ ಒಂದು 2-3 ಜನ ಬುದ್ಧಿವಂತರು ನಿಮ್ಮಲ್ಲಿ ನಿಮ್ಮಂಥವ್ರು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗ ಇವ್ರು ಹೇಳಿದ್ರು ಸೀನಿಯರ್ ಸಿಟಿಸನ್ಸು, ನಾನು ಈಗಾಗಲೇ ಅದು ಚರ್ಚೆ ಮಾಡಿದ್ದೀವಿ. ನಮ್ಮದೇ ಆದಂಥ ದೃಷ್ಟಿಕೋನವನ್ನು ಹಾಕ್ತಾ ಇದ್ದೀನಿ. ನಾನು ನಿಮ್ಗೆ ವಿನಂತಿ ಮಾಡೋಕ್ಕೆ ಕರೆದಿದ್ದು ಇವತ್ತು ನಾನೇ ಸುಮ್ಮನೆ ಬೇಕು ಅಂತಲೇ ಕರೆದೆ. ಯಾಕಂದರೆ ಯಾರ ಕೋಪ ಜಾಸ್ತಿ ಇದೆ, ಇನ್ನೂ ಕೋಪ ಕಡಿಮೆ ಆಗಿದೆ, ಇವೆಲ್ಲವೂ ಕೂಡ ನನಗೂ ಗೊತ್ತಾಗಬೇಕಲ್ವ. ನಿಮ್ಮದೇನಾದ್ರು ಇದ್ದರೆ ಈ ಸಂಬಂಧಪಟ್ಟಾಗೆ ದಯವಿಟ್ಟು ನಿಮ್ಮ ಅಮೂಲ್ಯವಾದ ಸಲಹೆ ಕೊಡಿ.